ಅಡುಗೆ ಎಲ್ಲ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. Okay, bye, take care, bye. Welcome back to YouTube channel. ಇವತ್ತು ಬೆಳಿಗ್ಗೆ ಏನು ಮಾಡುವ ನೋಡುವ. ಈಗ ಮಾವಿನಕಾಯಿ ಇದರಲ್ಲಿ ಅರ್ಧದಷ್ಟು ತೆಗೆಯುವ. ಹುಳ ಉಂಟ ನೋಡಬೇಕು. ಹುಳ ಇದ್ದರೆ ತೆಗ್ ಹಾಕಬೇಡಿ. ಇದು ಸ್ವಲ್ಪ ಕಟ್ಟಾಗಿದೆ, ಅದಕ್ಕೆ ನಾನು ಅರ್ಧದಷ್ಟು ತೆಗಿತಾ ಇದ್ದೇನೆ. ಸಿಪ್ಪೆ ಹಾಕಲ್ಲ. ಮಾವಿನಕಾಯಿ ತುಂಬ ಇದೆ ಅಲ್ಲ. ಸಿಪ್ಪೆಯಲ್ಲಿ ಮಾಂಸ ಉಂಟು, ಅದು ಕೂಡ ಹಾಕಲ್ಲ. ಯಾಕೆ ಅಂದರೆ ಇದು ಕಾಟು ಮಾವಿನಕಾಯಿ, ಇದರಲ್ಲಿ ಸಾರು ಒಳ್ಳೆದಾಗ್ತದೆ. ಮತ್ತು ಮಾರ್ಕೆಟಲ್ಲಿ ಸಿಗ್ತಿರಲ್ಲ ಸಿಗ್ತದಲ್ಲ, ಅದು ಅಷ್ಟು ಒಳ್ಳೆ ಬರಲ್ಲ ಟೇಸ್ಟ್. ಎಲ್ಲವನ್ನು ಕಟ್ಟು ಮಾಡುವ. ನಾನು ಅಷ್ಟು ಅರ್ಧದಷ್ಟು ತೆಗ್ದಿದ್ದೆ, ಯಾಕೆ ಅಂದರೆ ಇದರಲ್ಲಿ ಸ್ವಲ್ಪ ಸೊಣೆಯಾಗಿ ಬರುತ್ತೆ, ಅದು ತಿನ್ನುವಾಗ ಸಹ ಸಿಗ್ತದೆ ಒಮ್ಮೊಮ್ಮೆ. ಹಾಗೆ ಫುಲ್ ತೆಗೆಯುವ. ಕಟ್ ಮಾಡಿ ಇದೆಲ್ಲ ವೇಸ್ಟ್ ಬಿಸಾಡಲಿಕ್ಕೆ. ಎಂಟು ಸಿಕ್ಕಿದೆ ನೋಡಿ. ಇದನ್ನು ಸ್ವಲ್ಪ ಕಿವುಚಬೇಕು. ಕಿವುಚಲಿಕ್ಕೆ ಸ್ವಲ್ಪ ಮೆಣಸಿನ ಕಾಯಿ ಉಂಟಲ್ಲ, ಅದು ಹಾಕುವ. ಇಲ್ಲಿ ನಾನು ಐದು ಗಾಂಧಾರಿ ಮೆಣಸು ತಗೊಂಡಿದ್ದೇನೆ. ಗಾಂಧಾರಿ ಅಂದರೆ ನಮ್ಮ ಆಚೆ ಜೀರಿಗೆ ಮುಂಚೆ ಅಂತ ಹೇಳ್ತಾರೆ. ಇದನ್ನು ಕಟ್ ಮಾಡುವ. ಕಟ್ ಮಾಡಿ ಆಯಿತು. ಇದಕ್ಕೆ ಜೀರಿಗೆ ಮುಂಚೆ ಗಾಂಧಾರಿ, ಇದು ತುಂಬ ಖಾರ, ಆದರೆ ಇದು ಸಂಪು ತಂಪು. ಆದರೆ ಆದರೆ ನಮಗೆ ಅಂಗಡಿಯೆಲ್ಲ ಸಿಗ್ತದಲ್ಲ, ಅದು ಹೀಟ್. ಹೀಟು ಸ್ವಲ್ಪ ಹೀಟು, ಯಾಕೆಂದರೆ ಬೇಗ ಬರ್ತದೆ ನಮಗೆ. ಇದರಲ್ಲಿ ರಸ ಇದ್ದರೆ ಗಂಜಿ ಊಟಕ್ಕೆ ಸಹ ಹಾಕ್ಬೋದು, ಮತ್ತು ಅನ್ನಕ್ಕೆ ಸಹ ಆಗ್ತದೆ, ಊಟಕ್ಕೆ ಒಳ್ಳೆಯದಾಗ್ತದೆ. ಇದು ಇದ್ದರೆ ಯಾವುದು ಸಹ ಕೋಳಿ ಸಹ ಬೇಡ, ಮೀನು ಸಹ ಬೇಡ. ಈಗ ಗ್ಯಾಸ್ ಆನ್ ಮಾಡುವ, ಒಗ್ಗರಣೆ ಸ್ವಲ್ಪ ಇದು ಕಾಯಲಿ. ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ, ಸ್ವಲ್ಪ ಸಾಸಿವೆ, ಈಗ ಮಾವಿನಕಾಯಿ ಹಾಕುವ. ಮಾವಿನಕಾಯಿ ಹಾಕಿ ಆಯಿತು. ಉಪ್ಪು ಹಾಕ್ತಾ ಇದ್ದೇನೆ ಸ್ವಲ್ಪ. ನೀವು ಯಾವೇ ಸ್ವೀಟ್ ಆಗಲಿ ಉಪ್ಪು ಹಾಕಲೇಬೇಕು. ಇದು ಸ್ವಲ್ಪ ಬೇಯಲಿ. ಮಾವಿನಕಾಯಿ ಕುದೀತಾ ಉಂಟು, ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೆಲ್ಲ ಬೇಕಾದರೆ ಸೇರಿಸ್ಬೋದು, ಸಿಹಿ ಉಂಟು ಇದು ಮಾವಿನಕಾಯಿ. ವೈಟ್ ರೈಸಿಗೆ ಇನ್ನೂ ಸಹ ಒಳ್ಳೆಯದಾಗ್ತದೆ ಇದು ಊಟ ಮಾಡಲಿಕ್ಕೆ. ಇದಕ್ಕೆ ಬೇಕಂದರೆ ಮಸಾಲೆ ಹಾಕ್ಬೋದು. ಮಸಾಲೆ ಬೇಕಾದರೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಮತ್ತು ಕಸಕಸೆ ಅದನ್ನೆಲ್ಲ ಹಾಕಿ ಹಾಕಿದರೆ ಒಳ್ಳೆ ಪದಾರ್ಥ ಆಗ್ತದೆ. ಪ್ಲೇನ್ ಬೇಡ ಅಂದರೆ ಮಸಾಲೆ ಬೇಕಾದರೆ. ದಪ್ಪ ಆಗ್ತದೆ ಮತ್ತೆ ಬಿಟ್ಟು. ಗ್ಯಾಸ್ ಆಫ್ ಮಾಡುವ. ಮಾವಿನ ಕಾಳು ಸರಿ ಸಾರು ರೆಡಿಯಾಗಿದೆ, ಇನ್ನು ತಿನ್ನಬಹುದು. Okay, thank you. ಎಂಟು ಮಾವಿನಕಾಯಿ ಇದೆ, ಅದರಲ್ಲಿ ಈಗ ಅದರ ಸಿಪ್ಪೆ ತೆಗೆದು ಸಾರು ಮಾಡುವ. ಎಂಟು ಮಾವಿನಕಾಯಿ ಉಂಟು, ಅದರಲ್ಲಿ ಸಾರು ಮಾಡುವ. ಅದನ್ನೀಗ ಸಿಪ್ಪೆ ತೆಗೆಯುವ. ಹಾಯ್, ಗುಡ್ ಮಾರ್ನಿಂಗ್. ಇವತ್ತೊಂದು ಮಾವಿನಕಾಯಿಯ ಸಾರು ಮಾಡುವ. ಇಲ್ಲಿ ಮಂಗಳೂರು ಸೈಡ್ ಹೇಳ್ತಾರೆ ಉಪ್ಪು ಮೆಣಸು ಅಂತ.